ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಜನಾರ್ದನ್ ರೆಡ್ಡಿ ಅವರು ಬಿಜೆಪಿ ಸೇರಿದರೆ ಒಳ್ಳೆಯದೇ, ಸಹೋದರನ ಬಗ್ಗೆ ಬ್ಯಾಟ್ ಬೀಸಿದ ಮಾಜಿ ಶಾಸಕ ಸೋಮಶೇಖರ್ ರೆಡ್ಡಿ. ಪಾಲಿಕೆಗೆ ಕಟ್ಟಬೇಕಿದ್ದ ತೆರಿಗೆ ಬಾಕಿ ಉಳಿಸಿಕೊಂಡ ಆರೋಪ, ಸ್ಟೈಲ್ ಯೂನಿಯನ್ ಎಂಬ ಮಳಿಗೆಗೆ ಬೀಗ ಜಡಿದ ಪಾಲಿಕೆ ಅಧಿಕಾರಿಗಳು. ಮಾರ್ಚ್ 3ರಂದು ನಡೆಯಲಿದೆ ಪೋಲಿಯೋ ಲಸಿಕೆ ಮೇಳ, ತಪ್ಪದೆ ಮಕ್ಕಳಿಗೆ ಪೋಲಿಯೋ ಹಾಕಿಸಲು ಡಿಎಚ್ಒ ಮನವಿ. ವಾರ್ತೆಗಳ ವಿವರ. ಜನಾರ್ದನ್ ರೆಡ್ಡಿಯವರು ಬಿಜೆಪಿ ಪಕ್ಷಕ್ಕೆ ಬಂದರೆ ಒಳ್ಳೆಯದು ಎಂದು ಹೇಳಿದ್ದೇನೆ, ಈಗಲೂ ಅದನ್ನೇ ಹೇಳುತ್ತೇನೆ ಎಂದು ಮಾಜಿ ಶಾಸಕ ಸೋಮಶೇಖರ್ ರೆಡ್ಡಿ ಅವರು ಹೇಳಿದರು. Ballari ನಗರದ ಬಿಜೆಪಿ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಜನಾರ್ದನ್ ರೆಡ್ಡಿಯವರ ಬಗ್ಗೆ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಮಾಜಿ ಶಾಸಕ ಸೋಮಶೇಖರ್ ರೆಡ್ಡಿಯವರು, ಜನಾರ್ದನ್ ರೆಡ್ಡಿಯವರು ಬಿಜೆಪಿಗೆ ಬಂದರೆ ಒಳ್ಳೆಯದಾಗುತ್ತದೆ ಎಂದು ಹೇಳಿದ್ದೆ ಎಂದು ಈಗಲೂ ಅದನ್ನೇ ಹೇಳುತ್ತೇನೆ, ಹಾಗಂತ ಕೈ ಹಿಡಿದು ಕರೆದುಕೊಂಡು ಬರಲಿಕ್ಕೆ ಆಗೋಲ್ಲ ಅಲ್ವಾ ಎಂದು ತಿಳಿಸಿದರು.
ಅವರ ವೈಯಕ್ತಿಕ ವಿಚಾರ, ಅದನ್ನು ನಾವು ಹೇಳಲಿಕ್ಕೆ ಬರಲ್ಲ. ಬಂದರೆ ಬಲ ಆಗುತ್ತೆ ಅಂತೇಳಿ ಹೇಳ್ತಾ ಇದ್ದೀವಿ, ಬಿಟ್ಟರೆ ಬೇರೆ ಏನು ನಾವು ಹೇಳ್ತಾ ಇಲ್ಲ. ಹಾಗಾಗಿ ಅಲ್ಲಿ ವರಿಷ್ಠರ ಹತ್ರ ಚರ್ಚೆ ಮಾಡಿದ್ದಾರೋ ಇಲ್ಲೋ ನಮಗೆ ಗೊತ್ತಿಲ್ಲ. ಅದು ವೋಟಿಂಗ್ ಹಾಕಿದ್ದು ಕೂಡ ಆತ್ಮಸಾಕ್ಷಿಯಾಗಿ ಹಾಕಿದ್ದೀನಿ ಅಂತ ಹೇಳ್ತಾರೆ. ಆತ್ಮಸಾಕ್ಷಿಯಾಗಿದ್ದರೆ ಅವ್ರಿಗೆ ಗೊತ್ತಾಗಬೇಕಾಗ್ಲಿ ಯಾರಿಗೆ ಹಾಕಿದ್ದಾರೆ ಅನ್ನೋದು. ನಾನು ನಿರೀಕ್ಷೆ ಮಾಡಿಲ್ಲ ಸರ್.
ಸರ್ ಬರ್ತಾರೆ ಅಂತ ಹೇಳಿಲ್ಲ ಸರ್ ಅವರು.
ಬಂದರೆ ಒಳ್ಳೆಯದು ಅಂತ ಹೇಳಿದ್ದೀನಿ, ಬಂದರೆ ಒಳ್ಳೆಯದು ಅಂತ ಹೇಳಿದ್ದೀನಿ. ಆಗಲಿ ಅವರು ಕರ್ಕೊಂಬಂದ್ಬಿಡ್ತೀವಿ ಕೈ ಹಿಡ್ಕೊಂಡು ಅಂತೇಳಿ ನಾವು ಹೇಳಿಲ್ಲ ಸರ್. ಅವರು ವೈಯಕ್ತಿಕವಾಗಿ ಏನು ಮಾಡ್ತಾರೋ ಅದನ್ನು ಅವ್ರಿಷ್ಟ, ನಮಗೇನಿಲ್ಲ. ಬಂದರೆ ಒಳ್ಳೇದಾಗುತ್ತೆ ಭಾರತೀಯ ಜನತಾ ಪಾರ್ಟಿಗೆ ಅಂತ ಹೇಳಿದ್ದೆ, ಈಗಲೂ ಅದೇ ಹೇಳ್ತೀನಿ ನಾನು.
ರಾಜ್ಯಸಭಾ ಸದಸ್ಯರಾದವರು ಮಾಧ್ಯಮದವರ ಮೇಲೆ ನಡೆದುಕೊಂಡ ರೀತಿ ತಪ್ಪು ಎಂದು ಹೇಳುವ ಮೂಲಕ ಸಂಸದ ನಾಸೀರ್ ಹುಸೇನ್ ಅವರ ಮೇಲೆ ಮಾಜಿ ಶಾಸಕ ಸೋಮಶೇಖರ್ ರೆಡ್ಡಿ ಕಿಡಿಕಾರಿದರು. Ballari ಯ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಮಾಜಿ ಶಾಸಕ ಗಾಲಿ ಸೋಮಶೇಖರ್ ರೆಡ್ಡಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಟೀಕಾ ಪ್ರಹಾರ ನಡೆಸಿದರಲ್ಲದೆ ರಾಜ್ಯಸಭಾ ಸದಸ್ಯರಾದ ನಾಸೀರ್ ಹುಸೇನ್ ಅವರು ವಿಧಾನಸೌಧದಲ್ಲಿ ಮಾಧ್ಯಮದವರ ಮೇಲೆ ನಡೆದುಕೊಂಡ ರೀತಿ ಸರಿಯಿಲ್ಲ, ತಮ್ಮ ಬೆಂಬಲಿಗರು ಪಾಕಿಸ್ತಾನ್ ಜಿಂದಾಬಾದ್ ಎಂದು ಕೂಗಿರುವುದನ್ನು ಸಮರ್ಥಿಸಿಕೊಳ್ಳುವುದು ಸರಿಯಲ್ಲ ಎಂದು ಸಂಸದ ನಾಸೀರ್ ಹುಸೇನ್ ಅವರ ಮೇಲೆ ಕಿಡಿಕಾರಿದರು.
ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬಂದು 10 ತಿಂಗಳಾಗಿದೆ. ಎಲ್ಲ ವಿಷಯಗಳಲ್ಲಿ ಕೂಡ ವೈಫಲ್ಯ ಆಗಿದೆ ಅಂತೇಳಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಈಗಾಗಲೇ ಸುಂದರ್ ಸರ್ ಹೇಳ್ದಂಗೆ ಎಷ್ಟು ಮಂದಿ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಒಬ್ಬ ಮಿನಿಸ್ಟ್ರು, ನಮ್ಮ ಸರ್ಕಾರ ಕೂಡ ಒಂದು ಪರಿಹಾರಕ್ಕಾಗಿ ಬಹಳಷ್ಟು ಮಂದಿ ರೈತರು ತೀರ್ಕೊಂಡು ಹೋಗ್ತಾ ಇದ್ದಾರೆ, ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ದು ಕೂಡ ನಾವು ನೋಡಿದ್ದೀವಿ. ಮತ್ತು ಇಲ್ಲಿ ಬರಗಾಲ ಪರಿಸ್ಥಿತಿ ಹೆಂಗಾಗಿದೆ ಅಂತಂದರೆ, ಮಳೆ ಅಂತೂ ಸಂಪೂರ್ಣವಾಗಿ ಬಂದಿಲ್ಲ. ಡ್ಯಾಮ್ಗಳಲ್ಲಿ ನೀರಿನ ಕೊರತೆ ಬಹಳಷ್ಟು ಎದ್ದು ಕಾಣಿಸ್ತಾ ಇದೆ. ನಮ್ಮ ಇಡೀ Ballari ಜಿಲ್ಲೆಯ ಒಂದು ಎಕ್ಸಾಂಪಲ್ ಆಗಿ ತಗೋಬೇಕು ಅಂತಂದರೆ, ಉದಾಹರಣೆಗೆ ಒಂದೇ ಬೆಳೆ ಬಂದಿದೆ, ಎರಡು ಬೆಳೆ ಬರೋ ಹತ್ರ ಒಂದೇ ಬೆಳೆ ಬಂದಿದೆ. ತಮಗೆ ಗೊತ್ತಿದ್ದಂಗೆ ಮೊನ್ನೆ ಏನು ರಾಜ್ಯಸಭಾ ಚುನಾವಣೆ ನಡೆದಿದೆನೋ, ನಮ್ಮ ದೇಶದ ಮೇಲೆ ಗೌರವ ಇದ್ದವರಾದರೆ ಯಾರನ್ನ ಆಗಲಿ ಪಾಕಿಸ್ತಾನ್ ಜಿಂದಾಬಾದ್ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಯಾರನ್ನ ಕೂಗಿದ್ರು ಕೂಡ ಅವ್ರನ್ನ ಕಪಾಳಕ್ಕೆ ಬಿಟ್ಟು ಆ ಥರ ಹೇಳಬಾರ್ದು. ನಾವು ಈ ದೇಶದಲ್ಲಿದ್ದೀವಿ, ಈ ದೇಶದ ಊಟ ಮಾಡ್ತಾ ಇದ್ದೀವಿ, ಈ ದೇಶದ ನೀರು ಕುಡಿತಾ ಇದ್ದೀವಿ ಅಂತೇಳಿ ಹೇಳಿ ಅವ್ರನ್ನ ಬಾಯಿ ಮುಚ್ಚಬೇಕಾಯಿತು. ಅಂಥದ್ದು ಬಿಟ್ಟು ಪತ್ರಕರ್ತರು ಏನೋ ಕೇಳಲಿಕ್ಕೆ ಹೋದರೆ ಅವ್ರನ್ನ ಒಂದು ಅಂದರೆ ಒಂಥರ ನೆಗ್ಲೆಕ್ಟ್ ಆಗಿ ಹೋಗೋ ಹೋಗೋ ಅಂತೇಳಿ ಹೇಳೋದು ಯಾವ ಮಟ್ಟಕ್ಕೆ ಸರಿ ಅನ್ನೋದನ್ನ ಒಬ್ಬ ರಾಜ್ಯಸಭಾ ಸದಸ್ಯನಾಗಿ ಆತ ಮಾಡಿದ್ದಂತೂ ಬಹಳ ತಪ್ಪು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಮಾರ್ಚ್ 3ರಂದು ಜಿಲ್ಲೆಯಾದ್ಯಂತ ಪೋಲಿಯೋ ಲಸಿಕಾ ಕಾರ್ಯಕ್ರಮ ನಡೆಯಲಿದ್ದು, 5 ವರ್ಷದೊಳಗಿನ ಮಕ್ಕಳಿಗೆ ತಪ್ಪದೇ ಲಸಿಕೆ ಹಾಕಿಸಿ ಎಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ವೈ ರಮೇಶ್ ಬಾಬು ಅವರು ಮನವಿ ಮಾಡಿದರು. ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ವೈ ರಮೇಶ್ ಬಾಬು ಅವರು, ಇದೇ ತಿಂಗಳ 3ರಂದು ಪೋಲಿಯೋ ಕಾರ್ಯಕ್ರಮವಿದ್ದು, ಮಕ್ಕಳಿಗೆ ಬರಬಹುದಾದ ಅಂಗವೈಕಲ್ಯತೆ ತಡೆಯಲು ಪೋಲಿಯೋ ಅವಶ್ಯಕ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ತಮ್ಮ ಮಕ್ಕಳಿಗೆ ಪೋಲಿಯೋ ಲಸಿಕೆ ಹಾಕಿಸಿ ಎಂದು ಸಾರ್ವಜನಿಕರಲ್ಲಿ ಮನವಿ ಮಾಡಿದರು.
ಮಾರ್ಚ್ 3 ಅಂದರೆ ಪೋಲಿಯೋ ಭಾನುವಾರ 2024 ಪಲ್ಸ್ ಪೋಲಿಯೋ ಕಾರ್ಯಕ್ರಮವನ್ನು ನಾವು ನಮ್ಮ ಆರೋಗ್ಯ ಇಲಾಖೆಯ ವತಿಯಿಂದ ಮಾಡ್ತಾಯಿದ್ವಿ. Ballari ಜಿಲ್ಲೆಯಲ್ಲಿ ಈಗಾಗಲೇ ನಾವು ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಬೇಕಾಗಿರುವಂಥ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿರ್ತೀವಿ. ಅದರಲ್ಲಿ ಈ ಪಲ್ಸ್ ಪೋಲಿಯೋ ಅಂದರೆ ತಮಗೆಲ್ಲ ಗೊತ್ತಿದೆ, ಈಗಾಗಲೇ 1995ರಿಂದ ಸತತವಾಗಿ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೀವಿ. ಪಲ್ಸ್ ಅನ್ನೋದು ನಾವು ನಮ್ಮ ನಾಡಿ ಇದ್ದಂಗೆ ದೇಶಾದ್ಯಂತ ಒಂದೇ ದಿನ ಈ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಆಗ್ತಾ ಇರೋದ್ರಿಂದ ಪೋಲಿಯೋ ಮುಂದಿನ ಪೀಳಿಗೆಗೆ ಬರಬಾರ್ದು, ಅದು ಹರ್ಡ್ ಇಮ್ಯುನಿಟಿ ಅಂತೀವಿ, ಹರ್ಡ್ ಇಮ್ಯುನಿಟಿ ಡೆವಲಪ್ ಆಗುತ್ತೆ ಅಂತ ಈ ಕಾರ್ಯಕ್ರಮ ಮಾಡೋದು. ನಾವು ಈಗಾಗಲೇ ರೆಗ್ಯುಲರಲ್ಲಿ ತಮಗೆ ಇಮ್ಯುನೈಸೇಷನ್ ಕಾರ್ಯಕ್ರಮ ಅಂತ ಅಂದರೆ ಲಸಿಕಾ ಕಾರ್ಯಕ್ರಮ ಅಂತ ಗೊತ್ತಿರುತ್ತೆ. ಎವ್ರಿ ಥರ್ಸ್ಡೇ ಲಸಿಕಾ ಕಾರ್ಯಕ್ರಮ ನಡೀತಾ ಇರುತ್ತೆ. ಎಲ್ಲ ಮಕ್ಕಳಿಗೂ ಪೋಲಿಯೋ ಹನಿ ಹಾಕುವಂಥ ಕಾರ್ಯಕ್ರಮ ಮಾಡ್ತಿದ್ವಿ. ಆದರೆ ಇದು ವಿಶೇಷವಾದಂಥ ಕಾರ್ಯಕ್ರಮ ಆಗಿರುತ್ತೆ. ಹಾಗೆ ಈ ಕಾರ್ಯಕ್ರಮಕ್ಕಂತಲೇ ವ್ಯಾಕ್ಸಿನನ್ನು ನಾವು ಫ್ರೆಶ್ ಆಗಿ ತಂದಿರುವಂಥ ವ್ಯಾಕ್ಸಿನ್ ಇರುತ್ತೆ. ಆ ಒಂದು ದಿನವೇ ಎಲ್ಲ ಮಕ್ಕಳಿಗೂ ಮಾಡುವಂಥದ್ದು. ಅಂದರೆ ನಮ್ಮಲ್ಲಿ 1,97,000 ಮಕ್ಕಳಿಗನ್ನು ನಾವು ಆವತ್ತಿನ ದಿನ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಹಾಕುವಂಥ ವ್ಯವಸ್ಥೆ ಮಾಡಿರ್ತೀವಿ. ಅದರಿಂದ ತಾಯಂದರಿಗೆ ಮತ್ತು ಸಂಬಂಧಪಟ್ಟಂಥ ಎಲ್ಲರಿಗೆ ನನ್ನ ಮನವಿ ಏನಂದರೆ, ಆವತ್ತಿನ ದಿನ ಪಲ್ಸ್ ಪೋಲಿಯೋ ಬೂತ್ ಎಲ್ಲಿರುತ್ತೋ ಆ ಕಾರ್ಯಕ್ರಮಕ್ಕೆ 0 ಇಂದ 5 ವರ್ಷ ಒಳಗಡೆ ಮಕ್ಕಳನ್ನು ತಾವು ಕರೆದು ಆ ಪಲ್ಸ್ ಪೋಲಿಯೋ ಇದರಲ್ಲಿ 2 ಹನಿಗಳನ್ನು ಹಾಕಿಸ್ಬೇಕು ಅಂತ ನನ್ನ ಮನವಿ. ಅದರಲ್ಲಿ ಯಾರು ಈ ಕಾರ್ಯಕ್ರಮದಲ್ಲಿ ಪಲ್ಸ್ ಪೋಲಿಯೋ ವಂಚಿತರಾಗಬಾರ್ದು ಅಂತ ಮಕ್ಕಳಿಗೆ ಮಕ್ಕಳನ್ನ ವಂಚಿತರಾಗಿ ಮಾಡಬಾರ್ದು ಅಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊತಾ ಇದ್ದೀನಿ.
Ballari ನಗರದ ನೂತನ ಜಿಲ್ಲಾಧಿಕಾರಿ ಕಚೇರಿ ಹತ್ತಿರವಿರುವ ಸ್ಟೈಲ್ ಯೂನಿಯನ್ ಎಂಬ ಮಳಿಗೆಯನ್ನ ಮಹಾನಗರ ಪಾಲಿಕೆಯ ವತಿಯಿಂದ ಸೀಸ್ ಮಾಡಲಾಯಿತು. ಲಕ್ಷ ಲಕ್ಷಗಟ್ಟಲೆ ತೆರಿಗೆ ಬಾಕಿ ಉಳಿಸಿಕೊಂಡಿರುವ ವಿವಿಧ ವಾಣಿಜ್ಯ ಮಳಿಗೆಗಳನ್ನು ದೃಷ್ಟಿಯಲ್ಲಿರಿಸಿಕೊಂಡು ನೋಟಿಸ್ ನೀಡಿ 30 ದಿನಗಳ ಅವಧಿ ಮುಗಿದ ನಂತರ ದಾಳಿ ನಡೆಸುತ್ತಿರುವ ಪಾಲಿಕೆಯ ಕಂದಾಯಾಧಿಕಾರಿಗಳು ಇತ್ತೀಚೆಗಷ್ಟೇ SLN ಮಾಲ್ನ ಥಿಯೇಟರ್ ಒಂದಕ್ಕೆ ಬೀಗ ಜಡಿದಿದ್ದರು. ಇದೀಗ ನೂತನ ಜಿಲ್ಲಾಧಿಕಾರಿಗಳ ಕಚೇರಿ ಹತ್ತಿರದಲ್ಲಿರುವ ಸ್ಟೈಲ್ ಯೂನಿಯನ್ ಎಂಬ ಬಟ್ಟೆಗಳ ಮಳಿಗೆಯು ಪಾಲಿಕೆಗೆ ಸಲ್ಲಿಸಬೇಕಿದ್ದ 59 ಲಕ್ಷಕ್ಕೂ ಹೆಚ್ಚು ಮೊತ್ತ ತೆರಿಗೆ ಬಾಕಿ ಉಳಿಸಿಕೊಂಡಿರುವ ಹಿನ್ನೆಲೆಯಲ್ಲಿ ಇಂದು ಸೀಸ್ ಮಾಡಲಾಯಿತು. ಈ ವೇಳೆ ಕನ್ನಡ ನಾಡು ವಾಹಿನಿಯೊಂದಿಗೆ ಮಾತನಾಡಿರುವ ಪಾಲಿಕೆಯ ಕಂದಾಯ ಅಧಿಕಾರಿ ಏನ್ ಹೇಳಿದ್ದಾರೆ ನೋಡಿ.
Ballari ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದು CSIಗೆ ಚರ್ಚಿಗೆ ಸಂಬಂಧಪಟ್ಟ ಕಟ್ಟಡ ಯೂನಿಟಿ ಬಿಲ್ಡಿಂಗ್ ಅಂತ ಹೇಳಿ, ಅದರಲ್ಲಿ ಒಂದು ಭಾಗ ಈ ಕಟ್ಟಡಕ್ಕೆ ಸಂಬಂಧಪಟ್ಟಂಗೆ 59,19,636 ರೂಪಾಯಿ ಬಾಕಿ ಇದೆ ತೆರಿಗೆ. ಈ ತೆರಿಗೆ ಅಮೌಂಟು ಅವ್ರಿಗೆ ಪಾವತಿ ಮಾಡಲಿಕ್ಕೆ ಸಾಕಷ್ಟು ನೋಟಿಸ್ಗಳು ಜಾರಿ ಮಾಡಿದ್ದೀವಿ. ಜಾರಿ ಆದ ನಂತರ ಅವ್ರಿಗೊಂದು ತಗಾದೆ ನೋಟಿಸ್ ಕೊಟ್ಟಿರ್ತೀವಿ. ಆ ತಗಾದೆದಲ್ಲಿ ನಾವು ಅವ್ರಿಗೆ ನಮೂದು ಮಾಡಿರ್ತೀವಿ. ಸಾಕಷ್ಟು ಕಾರಣಗಳು ತಾವು ಕಾರಣ ಕೇಳುವ ಇದು ತೋರಿಸಬಹುದು ಅಥವಾ ಅಪೀಲ್ ಮಾಡಬಹುದು. ಇಲ್ದಿದ್ದಲ್ಲಿ ನಾವು ತಮ್ಮ ಆಸ್ತಿಗೆ ಸೀಸ್ ಮಾಡ್ತೀವಿ ಅಂತ ಹೇಳಿದ್ದೀವಿ. ಆ ಸೀಸ್ ಮಾಡೋ ಟೈಮಲ್ಲಿ ಈಗ ಅವರು ಪಾವತಿ ಮಾಡಲಿಕ್ಕೆ ರೆಡಿ ಇದ್ದರೆ ನಾವು ಅವ್ರಿಗೆ ಡಿಮ್ಯಾಂಡ್ ಡ್ರಾಫ್ಟ್ ಕೊಟ್ಟರೆ ಹೀಗೆ ಇದು ಹೋಗ್ತೀವಿ, ವಾಪಸ್ ಹೋಗ್ತೀವಿ. ಇಲ್ಲಿದ್ದಲ್ಲಿ ಮತ್ತೆ ಅವ್ರಿಗೆ 7 ಡೇಸ್ ನೋಟಿಸ್ ಜಾರಿ ಮಾಡ್ತೀವಿ. ಎಲ್ಲ ಇನ್ವೆಂಟ್ರಿ ತೊಗೊಂಡು ಏನೇನೆಲ್ಲ ನಾವು ಸೀಸ್ ಮಾಡಿದ್ವಿ, ಜಪ್ತಿ ಮಾಡಿದ್ವಿ ಅಂತ ಹೇಳಿ ಇನ್ವೆಂಟ್ರಿ ತೊಗೊಂಡು ಅವ್ರ ಸಮಕ್ಷಮದಲ್ಲಿ ಒಂದು ಅವ್ರಿಗೆ ಒಂದು ಕಾಪಿ ಕೊಟ್ಬಿಟ್ಟು ನಾವೊಂದು ಕಾಪಿ ತೊಗೊಂಡು ನಂತರ ಅವ್ರಿಗೆ ಒಂದು 7 ಡೇಸ್ ಮತ್ತೆ ಅವಕಾಶ ಇದೆ. ನೀವು ಈ 7 ಡೇಸ್ ಒಳಗಡೆ ನೀವು ಪಾವತಿ ಮಾಡಿದ್ದಲ್ಲಿ ನಾವು ನಿಮ್ಮ ಆಸ್ತಿಯನ್ನು ಸೀಜರ್ನ ಓಪನ್ ಮಾಡ್ತೀವಿ ಅಂತ ಹೇಳಿರ್ತೀವಿ. ಇಂಥವು ಬಹಳ ಇದ್ದಾವೆ. ಬಟ್ ಇದರಲ್ಲಿ ನಾವು 51 ಕಟ್ಟಡಗಳಿಗೆ, ಕಮರ್ಷಿಯಲ್ ಕಟ್ಟಡಗಳಿಗೆ, ಆಸ್ತಿ ಅದು ಇದು ರೆಸಿಡೆನ್ಷಿಯಲ್ ಬಿಲ್ಡಿಂಗ್ಸ್ಗೆ ನಾವು ಟಾರ್ಗೆಟ್ ಮಾಡಿಲ್ಲ. ಮೊದಲನೇ ಹಂತದಲ್ಲಿ ನಾವು ಕಮರ್ಷಿಯಲ್ ಬಿಲ್ಡಿಂಗ್ಸು, ಕಮರ್ಷಿಯಲ್ ಪ್ರಾಪರ್ಟೀಸಿಂದ ನಮ್ಗೆ ಏನು ಹೆಚ್ಚಿಗೆ ತೆರಿಗೆ ಬರುತ್ತೆ ಅದರಿಂದ, ಸೊ ಅದರಿಂದ ನಾವು ಫಸ್ಟ್ ಟಾರ್ಗೆಟ್ ಮಾಡಿವಿ. 51 ಕಟ್ಟಡಗಳಿಗೆ ಈಗಾಗಲೇ ತಗಾದೆ ನೋಟಿಸನ್ನು ಜಾರಿ ಮಾಡಿದ್ದೀವಿ. ಕೆಲವೊಂದು 51 ಕಟ್ಟಡಗಳು ಅಮೌಂಟ್ 17 ಕೋಟಿ 63 ಲಕ್ಷ ಇದೆ ಈ 51 ಕಟ್ಟಡಗಳಿಂದ.
ಮೌಲಾನಾ ಆಜಾದ್ ಶಿಕ್ಷಣ ಪ್ರತಿಷ್ಠಾನವನ್ನ ಮುಚ್ಚುವ ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವಾಲಯದ ನಿರ್ಧಾರ ಖಂಡನೀಯ ಎಂದು ಎಐಡಿಎಸ್ಒ Ballari ಜಿಲ್ಲಾ ಅಧ್ಯಕ್ಷ ಈರಣ್ಣ ತಿಳಿಸಿದರು. ಮೌಲಾನಾ ಆಜಾದ್ ಶಿಕ್ಷಣ ಪ್ರತಿಷ್ಠಾನವನ್ನ ಮುಚ್ಚುವ ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವಾಲಯದ ನಿರ್ಧಾರ ಖಂಡನೀಯವಾಗಿದೆ. ಅಲ್ಪಸಂಖ್ಯಾತ ಸಮುದಾಯದ ಉನ್ನತಿಗಾಗಿ ಮತ್ತು ಅವರಲ್ಲಿ ಶಿಕ್ಷಣದ ವ್ಯಾಪ್ತಿಯನ್ನ ಸುಧಾರಿಸುವ ಮಹತ್ತರವಾದ ಆಶಯದೊಂದಿಗೆ ಮೌಲಾನಾ ಆಜಾದ್ ಶಿಕ್ಷಣ ಪ್ರತಿಷ್ಠಾನವನ್ನ ಪ್ರಾರಂಭಿಸಲಾಯಿತು. ಆದರೆ ಇದೀಗ ಈ ಶಿಕ್ಷಣ ಪ್ರತಿಷ್ಠಾನವನ್ನ ಮುಚ್ಚುವ ಹಂತಕ್ಕೆ ತೆಗೆದುಕೊಂಡು ಹೋಗುತ್ತಿರುವುದು ನೋವಿನ ಸಂಗತಿ ಎಂದು ಎಐಡಿಎಸ್ಒ Ballari ಜಿಲ್ಲಾ ಅಧ್ಯಕ್ಷ ಈರಣ್ಣ ತಿಳಿಸಿದರು.
ಈಗಾಗಲೇ ಕರ್ನಾಟಕದಲ್ಲಿ ಮೌಲಾನಾ ಆಜಾದ್ ಪ್ರತಿಷ್ಠಾಪನೆ ಅಂತೇಳಿ ಈಗ ಶಿಕ್ಷಣ ಸಂಸ್ಥೆಗಳು ಸರ್ಕಾರ ಇಲಾಖೆಗಳಿಂದ ಇದ್ದವು. ಈಗ ನಿನ್ನೆ ತಾನೇ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಆ ಒಂದು ಸಚಿವಾಲಯಗಳ ಒಂದು ನಿರ್ಧಾರನ ಹೊರಡಿಸಿದ್ದಾರೆ. ಏನಂದರೆ ಅಲ್ಲಿರುವಂಥ ಶಿಕ್ಷಣ ಸಂಸ್ಥೆಗಳನ್ನು ಮುಚ್ಚಬೇಕು ಅನ್ನೋ ನಿರ್ಧಾರವನ್ನು ನಾವು AIDSO ವಿದ್ಯಾರ್ಥಿ ಸಂಘಟನೆಯಿಂದ ಈ ಒಂದು ನಿರ್ಧಾರವನ್ನು ಅತ್ಯಂತ ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ. ಯಾಕಂದರೆ ಅಲ್ಪಸಂಖ್ಯಾತರ ಏನು ಏಳಿಗೆಗಾಗಿ ಬಂದಿರುವಂಥ ಮೌಲಾನಾ ಆಜಾದ್ ಈ ಶಾಲೆಗಳು, ಶಿಕ್ಷಣ ಸಂಸ್ಥೆಗಳನ್ನು ಮುಚ್ಚೋದ್ರಿಂದ ಇವತ್ತು ಯಾವ ಮಟ್ಟಕ್ಕೆ ಶಿಕ್ಷಣವನ್ನು ತಗೊಂಡು ಹೋಗ್ತಾ ಇದ್ದಾರೆ. ಇವತ್ತು ಅಲ್ಪಸಂಖ್ಯಾತರನ್ನ ಮೇಲೆ ಕೆತ್ತಬೇಕಂತೇಳಿ ಬರೀ ಬಾಯಿ ಮಾತಲ್ಲಿ ಘೋಷಣೆಗಳು ಮಾಡ್ತಾರೆ ಹೊರತು ಶಿಕ್ಷಣಕ್ಕೆ ಇವತ್ತು ಒತ್ತು ಕೊಟ್ಟಿಲ್ಲ, ಶಿಕ್ಷಣ ಸಂಸ್ಥೆಗಳು ಉಳಿಸಿಲ್ಲ ಅಂತಂದ್ರೆ ಹಿಂಗೆ. ಕಳೆದ ವರ್ಷ ನೋಡಿದಾಗೇ ಬರೀ 1 ಲಕ್ಷಕ್ಕೆ ಬಜೆಟ್ನ ಕಡಿಮೆ ಮಾಡಿದ್ದಾರೆ ಬಜೆಟಲ್ಲಿನೂ. ಈ ವರ್ಷನೂ ಬಜೆಟನ್ನೇ ಮೀಸಲಿಟ್ಟಿಲ್ಲ. ಈ ಥರ ಆದರೆ ಶಿಕ್ಷಣ ಸಂಸ್ಥೆಗಳು ಯಾವ ಥರ ಏನೋ ಇವತ್ತು ಅಭಿವೃದ್ಧಿ ಪಡ್ತವೆ? ಆ ನಿಟ್ಟಿನಲ್ಲಿ ಈ ಒಂದು ನಿರ್ಧಾರ ಏನು ಆದೇಶ ಹೊರಡಿಸಿದ್ದಾರೆ ಸಚಿವಾಲಯದಿಂದ, ಈ ಕೂಡಲೇ ವಾಪಸ್ ತಗೋಬೇಕು. ಸರಿನೋ ಮೌಲಾನಾ ಆಜಾದ್ ಶಾಲೆಗಳಿಗೆ ಇನ್ನಷ್ಟು ಉನ್ನತಕ್ಕೆ ಏನು ಅಭಿವೃದ್ಧಿಗೊಳಿಸೋದಕ್ಕೆ ಸಾಕಷ್ಟು ಅನುದಾನ ನೀಡಬೇಕಂತೇಳಿ AIDSO ಆಗ್ರಹ ಪಡಿಸ್ತಾ ಇದೆ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.